ಇಂತಹ ಒಂದು ಸಮಸ್ಯೆಗಳಿಂದ ಆಚೆ ಬರಬೇಕು, ಮನೆಯಲ್ಲಿ ಅಶಾಂತಿ ವಾತಾವರಣ ನಿವಾರಣೆ ಆಗಬೇಕು ಅಂತಂದರೆ ಇದಕ್ಕೆ ಪರಿಹಾರವನ್ನು ಸೂಚಿಸುವಂಥದ್ದೇ ನಮ್ಮ dattapeeta. ಸುಮ್ಮನೆ ಒಂದು ಯಂತ್ರಚಕ್ರವನ್ನು ತೊಗೊಂಡು ಮನೇಲಿ ಇಟ್ಕೊಂಡ್ಬಿಟ್ಟು ಅದಕ್ಕೆ ಪೂಜೆ ಮಾಡದಿರೋ ಇರೋದು, ಆ ಪೂಜಾ ವಿಧಾನ ಗೊತ್ತಿಲ್ಲದಿರೋ ಇದ್ರೂ ಹೇಗೆ ಪೂಜೆ ಮಾಡಬೇಕು ಅಂತ ಹೇಳ್ಕೊಡುವಂಥದ್ದೇ ನಮ್ಮ ಸಾನ್ನಿಧ್ಯ. ಆದ್ದರಿಂದ ಮನೆಯಲ್ಲೇ, ನಿಮ್ಮ ಮನೆಯಲ್ಲೇ ಪರಿಹಾರ ಇದೆ. ಆ ಪರಿಹಾರ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ದಿನ ಬೆಳಗ್ಗೆ ಎದ್ದು ನಾನು ಏನೇನು ಹೇಳಿಕೊಟ್ಟೆ ಹಿಂದಿನ ದಿನಗಳಲ್ಲೆಲ್ಲ, ಮನೆಯಲ್ಲಿ ಯಾವ ರೀತಿ ಆಚಾರ ಪರಿಪಾಲನೆ ಮಾಡಬೇಕು ಅನ್ನೋದನ್ನು ಹೇಳಿಕೊಟ್ಟೆ. ಕಾಲ ನಿಯಮವನ್ನು ಅನುಸರಣೆ ಮಾಡಿ, ವ್ಯವಹಾರ ನಿಯಮವನ್ನು ಅನುಸರಣೆ ಮಾಡಿ, ಆಹಾರ ನಿಯಮವನ್ನು, ದೇಹ ನಿಯಮವನ್ನು ಅನುಸರಣೆ ಮಾಡ್ತಾ ಬನ್ನಿ. ಪ್ರಾತಃ ಕಾಲದಲ್ಲಿ ಎದ್ಬಿಟ್ಟು ನಾವು ಸೂರ್ಯೋದಯಕ್ಕೆ ಮುಂಚೆ ಮನೆ ಬಾಗಿಲನ್ನು ಸಾರಿಸಿ ಶುದ್ಧಿ ಮಾಡಿ ಮನೆ ಒಳಗಡೆ ಎರಡು ದೀಪವನ್ನು ಹಚ್ಚಿಡುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ. ಎಷ್ಟೋ ತುಂಬ ನೇರ ನುಡಿಗಳಲ್ಲಿ ಹೇಳ್ತಾ ಬಂದೆ, ನಾನು ಊಟ ಮಾಡಿದ್ರೆ ಮಾತ್ರ ಸಾಕಾ, ನಾನು ಊಟ ಮಾಡಿದ್ದು ನನಗೆ ದಕ್ಕತ್ತೆ ಬಿಟ್ಟು ಅಮ್ಮ ಊಟ ಮಾಡಿದ್ದು ನನಗೆ ದಕ್ಕೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಮನೆಯಲ್ಲಿ ಮಕ್ಕಳನ್ನು ಜಾಗೃತರನ್ನಾಗಿ ಮಾಡಬೇಕಾದ್ರೆ, ವಿದ್ಯೆ ಸದ್ಬುದ್ಧಿ ಬರಬೇಕಾದ್ರೆ ಮನೆಯಲ್ಲಿ ನಡೆಯುವಂತಹ ದೇವತಾ ಕಾರ್ಯಕ್ರಮಗಳಲ್ಲಿ ಮಕ್ಕಳನ್ನು ತೊಡಗಿಸ್ತಾ ಹೋಗಿ, ಸಂಸ್ಕಾರವನ್ನು ಕಲಿಸ್ತಾ ಹೋಗಿ. ಸಂಸ್ಕಾರ ಹೇಗೆ ಬರುತ್ತೆ ಅಂತಂದರೆ ಹಿಡ್ಕೊಂಡು ಚೆನ್ನಾಗಿ ಬಾರಿಸ್ಬಿಟ್ರೆ ಬರೋದಿಲ್ಲ. ಮಕ್ಕಳನ್ನು ಹೊಡೆಯೋದ್ರಿಂದ ಅವರು ಮಂಡಾಗ್ತಾರೆ ಬಿಟ್ಟು, ಅವರಿನ್ನ ಹಠ ಜಾಸ್ತಿ ಮಾಡ್ತಾರೆ ಬಿಟ್ಟು ಅವರು ಒಳ್ಳೆಯವರು ಆಗಲ್ಲ. ಮಕ್ಕಳಿಗೆ ತಿಳಿ ಹೇಳಬೇಕಾಗತ್ತೆ. ನಾವು ಮಕ್ಕಳಿದ್ದಾಗ ಚೇಷ್ಟೆನೇ ಮಾಡಿರ್ತೀವಿ. ನಾವು ಚೇಷ್ಟೆ ಮಾಡ್ತೀವಿ ಅಂತ ಹೇಳಿ ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಹಿಡ್ಕೊಂಡು ಹೊಡೆದಿಲ್ಲ ಅಲ್ವಾ? ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ,
ಹೇಳಿ.
ಗುರುಗಳೇ, ನಾವು ಬೀರೂರಿಂದ.
ಹೇಳಿಪ್ಪ.
ಕೋರ್ಟು ನಡೀತಾ ಇದೆ ಸ್ವಾಮೀಜಿ, ಅಣ್ಣ ತಮ್ಮಗಳು ಭಾಗ ಕೊಟ್ಟು ಸರಿಯಾಗಿ ಭಾಗ ಕೊಡ್ದಲೆ, ಅದಕ್ಕೆ ನಿಮ್ಮಿಂದ ಮಾಹಿತಿ ಬೇಕಿತ್ತು.
ಹ್ಞೂ ಹ್ಞೂ ಎಲ್ಲಿರೋದು? ಬೀರೂರಿಂದ ಬಂದಿದ್ದೀರಾ?
ಬೀರೂರು ಹತ್ರ ಹಳ್ಳಿ.
ಹ್ಞೂ ಹ್ಞೂ ಮನೆ ದೇವ್ರು ಯಾರಪ್ಪ?
ಮನೆ ದೇವತೆ ಅಂತರಘಟ್ಟಮ್ಮ.
ಹ್ಞೂ,
ಅಂತರಘಟ್ಟಮ್ಮ.
ಅಂತರಘಟ್ಟಮ್ಮ ತಾಯಿನ ಪ್ರಾರ್ಥನೆ ಮಾಡಿಕೊಂಡು 9 ರೂಪಾಯಿ ಇಡೀ ತಂದೆ. ನಿಮ್ಮ ಅಣ್ಣ ತಮ್ಮಂದರ ಭಾಗ ವ್ಯವಸ್ಥೆಗೆ ಅಲ್ಲಿ ಆಗ್ತಾ ಇರುವಂತಹ ಪಿತೃದೋಷವೇ ಕಾರಣ ಆಗಿದೆ.
ಹಾಂ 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 ಹಾಂ
ಹಸುಗೆ ನಿಮ್ಮ ಕೈಲಾದ ಒಂದು ಗ್ರಾಸ, ಬೆಲ್ಲ, ಬಾಳೆಹಣ್ಣು ಅಥವಾ ಹುಲ್ಲು, ಸೊಪ್ಪು ಏನಾಗುತ್ತೆ ನಿಮ್ಮ ಕೈಲಿ ಶಕ್ತಿಯಾನುಸಾರ ಹಸುಗೆ ಕೊಡ್ತಾ ಬನ್ನಿ.
ಹಾಂ ಹಾಂ ಹಾಂ
ಅಣ್ಣ ತಮ್ಮಂದರ ನಡುವೆ ಇರುವಂತಹ ಈ ಹಿಂಸೆ ಎಲ್ಲ ದೂರ ಆಗಿ ಅತಿ ಶೀಘ್ರವಾಗಿ ನಿಮಗೆ ಅನುಕೂಲ ಆಗುತ್ತೆ, ನ್ಯಾಯ ಸಿಗುತ್ತಪ್ಪ.
ಹಾಂ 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 ಹಾಂ.
ಒಳ್ಳೆಯದಾಗಲಿ. ಹೀಗೆ ಸಂಸ್ಕಾರವನ್ನು ಕಲಿಸೋದಕ್ಕೆ ಮುಂಚೆ ಮನೆಯಲ್ಲಿರುವಂತಹ ಅಶಾಂತಿ ವಾತಾವರಣವನ್ನು ದೂರ ಮಾಡಿಕೊಳ್ಳಿ.